ಇತ್ತೀಚೆಗೆ ಸ್ನೇಹಿತರೊಡಗೂಡಿ ಕಲಬುರಗಿ ನಗರದಲ್ಲಿ ಮಾನವ ನಿರ್ಮಿತ ವೈಷ್ಣವಿ ದೇವಿಯ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಬಹಳ ಆಕರ್ಷಣೀಯವಾಗಿದ್ದು, ಪ್ರಕೃತಿಯ ಮಡಿಲಲ್ಲಿ ಜನಾಕರ್ಷಣೆಯ ಪುಣ್ಯ ಸ್ಥಳವಾಗಿದೆ. ಕಲಬುರಗಿ ನಗರದಿಂದ ಆರು ಪಾಯಿಂಟ್ ಆರು ಕಿಲೋಮೀಟರ್ನ ಸೈಯದ್ ಚಿಂಚೋಳಿ ರಸ್ತೆ ಬಳಿ ಮಾನವ ನಿರ್ಮಿತ ಗುಹೆಗಳಾಕಾರದಲ್ಲಿ ಇರುವ ಈ ದೇವಾಲಯವು ಕಾಶ್ಮೀರದಲ್ಲಿರುವ ವೈಷ್ಣವಿ ದೇವಾಲಯದಂತೆ ಇಲ್ಲಿ ಮಾನವ ನಿರ್ಮಿತ ದೇವಾಲಯವಾಗಿದೆ. ಈ ದೇವಾಲಯವು ಬಹಳ ಜನಾಕರ್ಷಣೀಯ ಕೇಂದ್ರವಾಗಿದ್ದು, ಪ್ರತಿದಿನ ಸಾವಿರಾರು ಜನರು ದೇವಾಲಯಕ್ಕೆ ಭೇಟಿ ಕೊಡಲಿದ್ದಾರೆ. ಆರಂಭದಲ್ಲಿ ದೇವಾಲಯವನ್ನು ಪ್ರವೇಶ ಮಾಡಬೇಕಾದರೆ ಪ್ರವೇಶ ದರವನ್ನು ಕೊಟ್ಟು ಒಳಗೆ ಹೋಗಬೇಕಾಗುತ್ತದೆ ವೀಕ್ಷಕರೇ. ಮೊದಲಿಗೆ ಪಾದುಕೆಗಳ ದರ್ಶನ ಮಾಡಿ ಗಣೇಶ, ಆಂಜನೇಯ, ಅರ್ಧನಾರೀಶ್ವರ, ಕುಮಾರಿಯ ಗುಹೆ, ಕಾಶಿ ಭೈರವನಾಥ, ಕಾಲ ಭೈರವೇಶ್ವರ, ನಂತರ ಸಿಗುವುದೇ ವೈಷ್ಣವಿ ದೇವಿಯ ಸನ್ನಿಧಿಯಲ್ಲಿರುವ ಲಕ್ಷ್ಮೀ, ಸರಸ್ವತಿ, ಕಾಳಿ ಮಾತರನ್ನು ಒಳಗೊಂಡ ಮೂರು ದೇವಿಯರ ದರ್ಶನ ಭಾಗ್ಯವು ಮಾಡುವ ಮೂಲಕ ಪುಣ್ಯಗೊಳಿಸಿಕೊಳ್ಳಬೇಕಾಗಿದೆ ನಮ್ಮ ಜೀವನವನ್ನು ವೀಕ್ಷಕರೇ. ಹಾಗೆಯೇ ಮುಂದೆ ಗುಹೆಯಲ್ಲಿ ಸಾಗಿದರೆ ಭೈರವನಾಥ, ಅಮರನಾಥ, ವೆಂಕಟರಮಣಸ್ವಾಮಿ, ಕೇದಾರನಾಥ, ಮಲ್ಲಿಕಾರ್ಜುನ, ತ್ರಯಂಬಕೇಶ್ವರ, ವಿಶ್ವನಾಥ, ಭೀಮಶಂಕರ, ಭೋಮೇಶ್ವರ, ಸೋಮನಾಥ, ರಾಮೇಶ್ವರ, ಓಂಕಾರೇಶ್ವರ, ಮಹಾಕಾಳೇಶ್ವರ, ಲೇಲಕ್ನಾಥ್, ನಾಗೇಶ್ವರ, ದತ್ತಾತ್ರೇಯ, ತಿರುಪತಿ ಬಾಲಾಜಿ, ಮಹಾಕಾಳಿ, ಅಯ್ಯಪ್ಪ ಸ್ವಾಮಿ, ಸಮರ್ಥ ನಾಥ ಸ್ವಾಮೀಜಿಯವರು ಸೇರಿದಂತೆ ರಾಘವೇಂದ್ರ ಸ್ವಾಮೀಜಿಗಳು, ನವಗ್ರಹ, ಶನಿದೇವರು, ಹನುಮಂತ, ಶಾಂತಚಿತ್ತದಲ್ಲಿರುವ ಭಗವಾನ್ ಮಹಾವೀರರನ್ನು ಈ ದೇವಾಲಯದಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ ವೀಕ್ಷಕರೇ. ಒಟ್ಟಿನಲ್ಲಿ ಶ್ರೀ ವೈಷ್ಣವದೇವಿ ದೇವಾಲಯವು ಬಹಳ ಜನರ ಆಕರ್ಷಣೆಗೆ ಒಳಗಾಗಿದ್ದು, ಅತ್ಯಂತ ಪುಣ್ಯಸ್ಥಳವು ಮತ್ತು ಪ್ರೇಕ್ಷಣೀಯ ಸ್ಥಳವು ಕಲಬುರಗಿಯಲ್ಲಿದ್ದು, ಇದನ್ನು ಒಮ್ಮೆಯಾದರೂ ನೋಡಿ ಬರಬೇಕಾಗಿದೆ ವೀಕ್ಷಕರೇ.